ನಮಸ್ಕಾರ, ಸುದ್ದಿ ಟಿವಿಯ ವಿಶೇಷ ಕಾರ್ಯಕ್ರಮ kathanayaka ಕ್ಕೆ ಸ್ವಾಗತ. ನಾನು ಗೌರೀಶ್ ಕೆ. ಸ್ನೇಹಿತರೆ, kathanayaka ಈ ಒಂದು ಸಂಚಿಕೆಯಲ್ಲಿ ನಾವು ಸೆಲ್ಫ್ ಮೇಡ್ ವ್ಯಕ್ತಿಗಳನ್ನ, ಅಂದರೆ ತಾವೇ ಒಂದು ದಾರಿಯನ್ನು ಕ್ರಿಯೇಟ್ ಮಾಡಿ, ತಾವೇ ಡೆಸ್ಟಿನೇಷನ್ ಕೂಡ ಕ್ರಿಯೇಟ್ ಮಾಡಿ ತಮ್ಮ ಗುರಿಯನ್ನು ಸಾಧಿಸುವಂಥ ವ್ಯಕ್ತಿಗಳನ್ನ, ಗುರಿಯನ್ನು ಮುಟ್ಟಿರುವಂಥ ವ್ಯಕ್ತಿಗಳ ಸಂದರ್ಶನ ಮಾಡ್ತೀವಿ. ಆ ಥರ ನಿರ್ದೇಶಕ ಆಗಬೇಕು ಅಂತ ಅಂದ್ಕೊಂಡು ಸುಮಾರು ನೂರು ಸಿನಿಮಾಗಳವರೆಗೆ ನಿರ್ದೇಶನ ಮಾಡಿರುವಂಥ ಒಬ್ಬ ಖ್ಯಾತ ನಿರ್ದೇಶಕ om sai prakash ಅವರೊಂದಿಗಿನ ಮಾತುಕತೆಯೇ ಈ ಸಲದ kathanayaka. ಇವತ್ತಿನ kathanayaka ದಲ್ಲಿ ನಮ್ಮೊಂದಿಗಿದ್ದಾರೆ om sai prakash. ನಮಸ್ಕಾರ.
Sairam Sairam.
Sairam. Om Sai Prakash Ji, ನಿಮಗೆ ಸ್ವಾಗತ ಕಾರ್ಯಕ್ರಮಕ್ಕೆ.
Thank you, thank you very much sir.
Sir, ಮೊದಲನೇ ಪ್ರಶ್ನೆನೇ ನಿಮಗೆ ಈ ಸಾಯಿ ಅವ್ರ ಬಗ್ಗೆನೇ ಕೇಳ್ತೀನಿ. ನೀವು ಹಲೋ ಅಂದರೆ ನೀವು ಹಲೋ ಅನ್ನಲ್ಲ, sai ram ಅಂತೀರಾ, ಸಿಕ್ಕಾಗ ಕೂಡ sai ram ಅಂತೀರಾ. ಏನು ಇದು sai ram ಭಕ್ತಿ?
ನಾನು ತುಂಬ ಚಿಕ್ಕವನಾಗಿದ್ದಾಗ, ಅಂದರೆ may be nineteen sixty four, ಆವಾಗ ನನ್ನ ಹನ್ನೊಂದನೇ ವಯಸ್ಸು ನಂದು.
ಹ್ಞೂ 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 ಹ್ಞೂ
ಆವಾಗ ಶಿರ್ಡಿ ಬಾಬಾ ಅವರ ಬಗ್ಗೆ ನನಗೆ ಗೊತ್ತಾಯಿತು.
ಓಕೆ. ಹ್ಞೂ
ಆ ಸಚ್ಚರಿತ ಓದುವಾಗ ನಮಗೆ ಅದರಲ್ಲಿ ಗೊತ್ತಾಯಿತು, ಹಿಂದೂ, ಮುಸ್ಲಿಂ, ಕ್ರಿಸ್ಟಿಯನ್ ನಾವೆಲ್ಲ ಒಂದೇ, ಜಾತಿ ಇಲ್ಲ, ಮತ ಇಲ್ಲ,
ಹ್ಞೂ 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 ಹ್ಞೂ
ಯಾವ ಧರ್ಮವೂ ಇಲ್ಲ, ನಾವೆಲ್ಲ ಮಾನವರು ಅನ್ನೋದು ಆ ಬುಕ್ಕು ಓದಿದ ಮೇಲೆ, ಸಚ್ಚರಿತ ಓದಿದ ಮೇಲೆ ನನಗೆ ಗೊತ್ತಾಯಿತು.
ಹ್ಞೂ ಹ್ಞೂ ಗುಡ್. ಓಕೆ.
ಬೇಸಿಕಲ್ಲಿ ಆಂಧ್ರದಲ್ಲಿ ನಾನು ರೆಡ್ಡಿ ವಂಶದಲ್ಲಿ ಹುಟ್ಟಿದವನು.
ಹ್ಞೂ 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 ಓಕೆ.
ರೆಡ್ಡಿ,
sai prakash Reddy ನೀವು ಆ್ಯಕ್ಚುಲಿ.
ಎನ್ ರೆಡ್ಡಿ, ಪ್ರಕಾಶ್ ರೆಡ್ಡಿ, ಹಿಂದೆ ಒಂದು ರೆಡ್ಡಿ, ಮುಂದೆ ಒಂದು ರೆಡ್ಡಿ.
ಎನ್ ರೆಡ್ಡಿ ಪ್ರಕಾಶ್ ರೆಡ್ಡಿನಾ? ಓಕೆ.
ಇದು ಒಂಥರ ಆಂಧ್ರದಲ್ಲಿ ರಾಮ ನಾಯ್ಡು.
ಹಾಂ ಹಾಂ ಹ್ಞೂ ಹ್ಞೂ
ಅದೇ ಈ ಕ್ಯಾಸ್ಟ್ನೇ ಒಂದು ಪಿ ಎಚ್ ಡಿ ಥರ ಫೀಲ್ ಆಗಂಥ ಮನುಷ್ಯರು ನಾವು.
ಹ್ಞೂ ಹೌದು, ಕರೆಕ್ಟ್
ಅಂದರೆ ಅದು ಮುಗ್ಧತ್ವ, ಅದು ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟ್.
ಅಂಥ ಮುಗ್ಧರ ಮಧ್ಯದಲ್ಲಿ ಈ sai baba ನನ್ನ ಪರಿಚಯ ಆದಮೇಲೆ ಈ ರೆಡ್ಡಿನ ಹೆಂಗಾದ್ರು ಕಿತ್ತಾಕಬೇಕು, ಇದು ತುಂಬ ನನ್ನ ಮನಸ್ಸು ತೊಂದರೆ ಕೊಡ್ತಾ ಇದೆ.
ಹಾಂ ಹಾಂ ಹ್ಞೂ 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 ಹ್ಞೂ
Baba love all serve all,
ಹ್ಞೂ ಹ್ಞೂ
ಮಾನವ ಮಾನವತ್ವನೇ ಧರ್ಮ ಅಷ್ಟೇ.
ಹ್ಞೂ ಹ್ಞೂ
ಯಾರು ಇನ್ನೊಬ್ಬರು ಕೈ ನೀಡ್ತಾರೋ ಅವರೇ ದೇವರು, ಅವರಲ್ಲಿ ನಾನು ಇರ್ತೀನಿ.
ಹ್ಞೂ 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 ಹ್ಞೂ
ಇದೇನಿದು?
ಹ್ಞೂ
ಅಕ್ಕಿಗೆ ಕುಲ ಇದೆಯಾ?
ಹ್ಞೂ
ನೀರಿಗೂ ಧರ್ಮ ಇದೆಯಾ?
ಓಕೆ.
ನಾವು ತಗೊಳ್ಳೋವಂಥ ಮೆಡಿಸನ್ಸ್ಗೆ ಏನಿದೆ?
ಹ್ಞೂ
ಹಿಂದೂ ಹಿಂದೂ ಮೆಡಿಸನ್ ಅಂತೀವ, ಮುಸ್ಲಿಂ ಹಾಲು ಅಂತೀವ, ಕ್ರಿಶ್ಚಿಯನ್ ನೀರು ಅಂತೀವ, ಏನು ಅನ್ಬೇಕು?
ನೀವು ಒಂದು ತುಂಬ ನಂಗೆ ತುಂಬ ಖುಷಿಯಾಗಿದೆ. ಆ ಪಾಯಿಂಟ್ ಏನಂದರೆ, ಜಾತಿನೇ ಒಂಥರ ಪಿ ಎಚ್ ಡಿ ಥರ ತೋರಿಸ್ಕೊತೀವಿ ಅಂತ.
ಹೌದು,
ಅಂದರೆ ನಾವು ಯಾವ ಜಾತಿಲಿ ಹುಟ್ಟಬೇಕಂತ ಯಾರೂ ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿರಲ್ಲ. ಸೊ ಹೀಗಾಗಿ ಅದ್ರ ಬಗ್ಗೆ ಹೆಮ್ಮೆ, ಅತಿ ಹೆಮ್ಮೆ ಆಗಲಿ ಅಥವಾ ಅತಿ ನಾಚಿಕೆ ಪಟ್ಕೊಳ್ಳೋದು ಏನೋ ಅವಶ್ಯಕತೆ ಇಲ್ಲ. ಜಾತಿ ಜಾತಿ ಅಷ್ಟೇ ಅಲ್ವಾ?
ಜಾತಿನೇ
ಸೊ ನೀವು ಆ ಪ್ರಭಾವಕ್ಕೊಳಗಾಗಿ ಇಲ್ಲಿವರೆಗೂ ನಿಮ್ಮನ್ನು ಸಾಯಿರಾಮೇ ಕರ್ಕೊಂಡು ಬಂದಿದ್ದಾನೆ ಅಂತ ಅನ್ಸುತ್ತೆ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಹ್ಞೂ ಆ ಭಕ್ತಿ ನೋಡಿದರೆ ಹಾಗನ್ಸುತ್ತೆ ನನಗೆ. ಇನ್ನು ವೈಟ್ ಡ್ರೆಸ್, ನೀವು ವೈಟಲ್ಲೇ ಯಾವಾಗಲೂ ಜಾಸ್ತಿ ಕಾಣಿಸ್ತೀರ, ಅದು ಅದ್ರ ಹಿಂದೆ ಏನಾದರೂ ಕಾರಣ ಇದೆಯಾ?
ಶಾಂತಿ.
ಹ್ಞೂ
ಶಿರ್ಡಿ ಬಾಬಾ ಅವರು ಯಾವತ್ತೂ ಬಿಳಿ ಬಿಳಿ ಬಟ್ಟೆನೇ ಧಾರಣ ಮಾಡೋರು ಅವರು, sai baba ಅವರು.
ಹ್ಞೂ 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 ಹ್ಞೂ
ಚಿಕ್ಕವರಾಗಿದ್ದಾಗ ನನಗೆ ಈ ಕಾರ್ಮಿಕರಂದರೆ ತುಂಬ ಇಷ್ಟ.
ಓಕೆ.
ಅದಕ್ಕೆ ನಾನು ಶೂಟಿಂಗ್ ಮಾಡುವಾಗ ಕಾಕಿ ಡ್ರೆಸ್ ಯೂಸ್ ಮಾಡ್ತೀನಿ. ನಾನು
ಹೌದು, ಕಾಕಿ ಡ್ರೆಸ್ ಮೇಲೆ ಒಂದು ಟವೆಲ್ ಹಾಕಿರ್ತೀರ.
ಟವಲ್ ಹಾಕ್ಕೊತೀನಿ. ಟವಲು ಅದು ನನ್ನ ತಂದೆಯವ್ರ ಜ್ಞಾಪಕಾರ್ಥ ಅದು.
ಓಕೆ ಓಕೆ ಹಾಂ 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 ಹಾಂ
ನಾವು ರೈತರು ಆ್ಯಕ್ಚುಲಿ, ಹೆಗಲ ಮೇಲೆ ಅದಿಲ್ಲ ಅಂದರೆ ರೈತ ರೈತರಿಗೆ ಏನಿಲ್ಲ ಅಂತ ನನ್ನ ತಂದೆ ಜ್ಞಾಪಕಾರ್ಥ ನಾನು ಅದು ಹಾಕ್ಕೊತೀನಿ.
ಕರೆಕ್ಟ್.
ನಾನು ಕಾಕಿ ಬಟ್ಟೆ ಮಾತ್ರ ನಾನು ಕಾರ್ಮಿಕ ಅಂದರೆ ಓಪನ್ ಆಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಹಾಂ ಹಾಂ ಹಾಂ
ಇಲ್ಲಿವರೆಗೂ ನಾನು ಚೇರ್ ಹಾಕ್ಸ್ಕೊಡಿಲ್ಲ ಶೂಟಿಂಗ್ನಲ್ಲಿ, ಛತ್ರಿ ಇಟ್ಸ್ಕೊಡ್ಲಿಲ್ಲ.
ಓಕೆ ಓಕೆ
ಸಪ್ರೇಟಾಗಿ ರೂಮ್ನಾಗ ಕೂತ್ಕೊಂಡು ನಾನು ಏನು ಸ್ಪೆಷಲ್ ತಗೊಂಡು ತರಿಸ್ಕೊಂಡು ತಿನ್ನೋರಲ್ಲ.
ಓಕೆ
ನನ್ನ ಕಥಾ ನನ್ನ ಹೀರೋಸ್ ಎಲ್ಲರಿಗೂ ಗೊತ್ತು, ನನ್ನ ನಿರ್ಮಾಪಕರಿಗೆ ಗೊತ್ತು, ನನ್ನಲ್ಲಿ ಕೆಲಸ ಮಾಡಿ ಎಲ್ಲರಿಗೂ ಗೊತ್ತು.
ಹ್ಞೂ ಹ್ಞೂ
ನಾನು ನಮ್ಮವ್ರ ಮಧ್ಯದಲ್ಲಿ ಇರಬೇಕನ್ನೋ ನನ್ನ ಆಸೆ ಅಷ್ಟೇ.
ಹ್ಞೂ ಹ್ಞೂ
ಡೈರೆಕ್ಟ್ ಅನ್ನೋದು ನಾ ಒಬ್ಬ ಕ್ಯಾಮೆರಾಮನ್ನು, ಒಬ್ಬ ಮೇಕಪ್ ಮೆನ್ನು, ಒಬ್ಬ ಕಾಸ್ಟ್ಯೂಮರು, ಒಬ್ಬ ಪ್ರೊಡಕ್ಷನ್ ಬಾಯ್, ಒಬ್ಬ ಡೈರೆಕ್ಟ್ರು.
ಹ್ಞೂ ಹ್ಞೂ ನೀವು ತೊಂಬತ್ತೊಂಬತ್ತು ಸಿನಿಮಾಗಳನ್ನ ಮಾಡಿದ್ದೀರಾ, ಬಹುಶಃ ದಾಖಲೆ, ಕರ್ನಾಟಕದಲ್ಲೊಂದು ದಾಖಲೆ ನೀವೇ ಹೇಳಿದ ಹಾಗೆ.
ಹೌದು,
ಆಂಧ್ರದಲ್ಲಿ ಕೆಲವೊಬ್ಬರಿದ್ದಾರೆ ಮತ್ತು ತಮಿಳುನಾಡಲ್ಲಿ ಕೆಲವರಿದ್ದಾರೆ, ಇಂಡಿಯಾದಲ್ಲಿ ಒಂದು ಎಂಟತ್ತು ಜನ ಇದ್ದರೆ ಇರ್ಬೋದೇನೋ ಬಹುಶಃ.
ಇರ್ಬೋದೇನೋ,
ಕರ್ನಾಟಕದಲ್ಲಿ ನೀವೊಬ್ಬರೇ. ಆಮೇಲೆ ನಿಮ್ಮ ರೆಕಾರ್ಡ್ ಹತ್ರನೂ ಯಾರು ಬಂದಿಲ್ಲ.
ಬಂದಿಲ್ಲ.
ಐವತ್ತು ಸಿನಿಮಾಗಳು ನೀವು ಹೇಳಿದ ಹಾಗೆ ನಮ್ಮ ಭಾರ್ಗವ ಸರ್ ಮಾಡಿದ್ದಾರೆ. ಐವತ್ತನೇ ಸಿನಿಮಾ ಅವ್ರದ್ದು ಕುಮಾರ ರಾಮ ಸಿನಿಮಾ.
ಕುಮಾರರಾಮ ಮಾಡಿದ್ದಾರೆ,
ಅದಕ್ಕಿಂತ ಅದ್ರ ಹಿಂದೆ ಇವರು ನಮ್ಮ ಭಗವಾನ್ ಅವರಿದ್ದಾರೆ, ದೊರೆ ಅವರು ಆಲ್ರೆಡಿ ಸಿನಿಮಾಗಳು, ಡಿ ಬಾಬು ಅವರಿದ್ದಾರೆ, ಒಂದಷ್ಟು ಜನ ಇದ್ದಾರೆ.
ದೊರೆ ಭಗವಾನ್ ಅವರಿದ್ದಾರೆ, ಡಿ ಬಾಬು ಅವರಿದ್ದಾರೆ, om prakash ಇಲ್ಲ,
ಬಟ್ ಐವತ್ತರ ಮೇಲೆ ಯಾರೂ ಇಲ್ಲ. ಅಂದರೆ ನಿಮ್ಮ ರೆಕಾರ್ಡ್ ಯಾರು ಟಚ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಥರ ಒಂದು ನೀವು <laughs>
ಬಾಬಾ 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 ಆಶೀರ್ವಾದ ಮಾಡಿದ್ದಾರೆ.
ಬಾಬಾ ಆಶೀರ್ವಾದ ಮಾಡಿದ್ದಾನೆ ಅಂತ ನೀವು ಹೇಳ್ತೀರ, ನನಗೆ ಗೊತ್ತು. ಆದರೆ ನನ್ನ ಪ್ರಶ್ನೆ ಏನಂದರೆ, ಎಂಬತ್ತೆಂಟನೇ ಇಸ್ವಿನಲ್ಲಿ ಸಿನಿಮಾ ಮುತ್ತಿನಂಥ ಮನುಷ್ಯ ಪ್ರಭಾಕರ್ ಅವ್ರನ್ನ ಹಾಕ್ಕೊಂಡು ನೀವು ಸಿನಿಮಾ ಮಾಡಿದ್ರಿ, ಕರೆಕ್ಟಾ?
ಹೌದು, ಭಾರತಿ visnuvardhan.
ಭಾರತಿ visnuvardhan. ಆದರೆ ಆ ಸಿನಿಮಾ ನಿರ್ದೇಶನ ಮಾಡಬೇಕು, ನೀವು ಹೇಳಿದ ಹಾಗೆ ನೀವು ರೈತರ ಮನೆ ಮನೆತನದಿಂದ ಬಂದವರು, ನಿರ್ದೇಶನ ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ದು ಯಾಕೆ, ಯಾವಾಗ, ಯಾರು ಅದಕ್ಕೆ ಇನ್ಸ್ಪಿರೇಷನು?
ಅಯ್ಯಯ್ಯೋ, ಸ್ಕೂಲ್ನಲ್ಲಿ ನಾನು ಏಳನೇ ಕ್ಲಾಸು ಎಂಟನೇ ಕ್ಲಾಸ್ ಓದ್ತಾ ಇರುವಾಗ ಸ್ವಲ್ಪ ನಾನು ಈ ಸೋಷಲ್ ಸರ್ವಿಸ್ ಜಾಸ್ತಿ ಮಾಡೋನು.
ಹ್ಞೂ ಹ್ಞೂ ಹ್ಞೂ
ಈ ಆವಾಗ ನಮ್ಮ ಕ್ಲಾಸ್ ರೂಮ್ಸ್ ಎಲ್ಲ ಮೋಲ್ಡ್ ಸ್ಕೂಲ್ಸ್ ಎಲ್ಲ
ಹ್ಞೂ ಹ್ಞೂ ಹ್ಞೂ
ಈ ಹುಲ್ಲಿನಲ್ಲಿ ಹಾಕುವಂಥದ್ದು, ತಾಳೆಗರಿ ಇದೆಲ್ಲ ಹಾಕಿ ಮಾಡೋಂಥದ್ದು.
ಹ್ಞೂ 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 ಹ್ಞೂ
ಅಲ್ಲಿ ಇಲಿಗಳು ಬೆಕ್ಕು ಇಲಿಗಳನ್ನ ತಿಂದು ಆ ಮಾಂಸ ಎಲ್ಲ ಚಲ್ಲಿ ರಕ್ತ ಮಾಂಸ ಭಯಂಕರವಾಗಿರೋದು ಕ್ಲಾಸ್ ರೂಮ್ಸ್ ಎಲ್ಲ.
ಹ್ಞೂ
ನಮ್ಮ ಫ್ರೆಂಡ್ಸ್ ಎಲ್ಲ ಕ್ಲಾಸ್ ಒಳಗೋಗಿ ಓ ಅಂತ ಓಡಿ ಬರೋರು.
ಹ್ಞೂ
ಏನಂತ ನೋಡಿದರೆ ಅದೆಲ್ಲ ಮಾಂಸ ರಕ್ತ ಎಲ್ಲ ಚೆಲ್ಲಿರೋದು. ನಾನು ಹೋಗಿ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿ ಬನ್ನಿ ಅಂತ ಕರೆಯೋದು.
ಹ್ಞೂ ಹ್ಞೂ ಓ ಓಕೆ.
ಇದನ್ನು ನಮ್ಮ ಮಾಸ್ಟರ್ಸ್ ಎಲ್ಲ ಇಷ್ಟಪಟ್ಟಿದ್ದಾರೆ.
ಹಾಂ ಹಾಂ
ಆಮೇಲೆ ಸ್ವಲ್ಪ ಎಕ್ಸ್ಪ್ರೆಸಿವ್ ಆಗಿರ್ತೀನಿ ನಾನು.
ಹಾಂ ಓಕೆ
ಈ ಪದ್ಯ ಓದೋದಾಗಲಿ ಇದೆಲ್ಲ ಸ್ವಲ್ಪ ಎಕ್ಸ್ಪ್ರೆಸಿವ್ ಆಗಿರ್ತೀವಿ.
ಹಾಂ
ನಮ್ಮ ಡ್ರಾಮಾ ಕಲ್ಚರಲ್ಗೆ ಒಂದು ಮಾಸ್ಟರ್ ಇರ್ತಾರೆ, ಕಟಾರ ಬಾಲಶಿವರ್ ಅಂತ, ಅವರು ಕ್ಯಾಥಲಿಕ್ಸ್ ಅವರು.
ಓಕೆ ಹೌದು. ಹ್ಞೂ ಹ್ಞೂ
ನನ್ನ ಎಕ್ಸ್ಪ್ರೆಷನ್ಸ್ ಎಲ್ಲ ನೋಡಿ ಕೂರಿಸ್ಬಿಟ್ಟು ಈ ಪದ್ಯ ಓದು, ಇದು ಓದು, ಇದು ಓದು ಅಂತ ಓದಿಸಿ ಓದಿಸಿ ಓದಿಸಿ, ನೀನು ಯಾಕೆ ಡ್ರಾಮಾ ಮಾಡಬಾರದು, ಬರೀಬಾರದು ಅಂತ ಅಂದ್ಕೊಂಡೆ.
ಹ್ಞೂ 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 ಹ್ಞೂ
ನಾನು ಪ್ರಯತ್ನ ಮಾಡಿಲ್ಲ ಗುರುಗಳೇ ಅಂದ.
ಹ್ಞೂ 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 ಹ್ಞೂ
ಈಗ ಪ್ರಯತ್ನ ಮಾಡು, ನೀನು ಬರ್ತೀಯಾ ಅಂತ ಹೇಳಿದರು. ಸರಿ ಅಂತ ಕಷ್ಟಪಟ್ಟು ಕೂತ್ಕೊಂಡು ಒಂದು ಇಪ್ಪತ್ತು ಮೂವತ್ತರ ಪೇಜ್ಗಳನ್ನ ಒಂದು ತಯಾರು ಮಾಡಿದ್ದೀನಿ, ನವೀನ ಯಮಲೋಕ ಅಂತ.
ಹ್ಞೂ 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 ಹ್ಞೂ
ಅಂದರೆ ಇವಾಗ ಪೊಲಿಟ ಪೊಲ್ಯೂಟೆಡ್ ಪೊಲಿಟಿಷಿಯನ್ ನೋಡ್ತಾ ಇದ್ವಿ, ಆವಾಗ ನಾವು ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾವು ಒಬ್ಬ ಪೊಲಿಟಿಷಿಯನ್ ಯಮಲೋಕಕ್ಕೆ ಹೋದರೆ ಅವನು ಎಷ್ಟು ತೊಂದರೆ ಕೊಡ್ಬೋದು ಅಂತ,
ಹ್ಞೂ ಅದೇ ಯಮಲೋಕನ ಹಾಳು ಮಾಡ್ತಾನಂತನ.
ನವೀನ ಯಮಲೋಕ ಅಂತ. ಇವರು ಅಲ್ಲಿ ಬಂದು ಏನೇನು ಮಾಡಿರ್ತಾರೆ ಅನ್ನೋದು ಆ ಕಾಲದಲ್ಲೇ ಡ್ರಾಮಾ ಬರ ಮಾಡಿದೆ.
ಓಕೆ.
ಎಮ್ ಎಲ್ ಎ ಜಗನ್ನಾಥನ್ ಪಾತ್ರ ನಾನೇ ಮಾಡಿದ್ದೀನಿ, ನಾನು ಮಾಡಿದ್ವಿ.
ಓ, ಆ್ಯಕ್ಟಿಂಗ್ ಕೂಡ ಮಾಡಿಬಿಟ್ಟಿದ್ರಿ ನಾಟಕದಲ್ಲಿ.
ಅಂದರೆ ಬರಿ ಬರಿ ಬರೆಯೋದು, ಅದೇ ನಿರ್ದೇಶನ ಮಾಡಿದ್ದು, ಪಾತ್ರ ಮಾಡಿದ್ದು.
ಹ್ಞೂ ಹ್ಞೂ
ಅಲ್ಲಿಂದ ಸ್ಕೂಲ್ನಲ್ಲೇ ನಾನು ಒಂದು ಲೀಡರ್ಶಿಪ್ High school high school
ಇದು ಪ್ರೈಮರಿ ಹೈಸ್ಕೂಲಾ ಇದು? okay okay. ಅಲ್ಲಿಂದ ಸಿನಿಮಾ ಕಡೆ ಹೆಂಗೆ ಒಲವು ಬೆಳೀತು ನಿಮ್ಮದು?
ನನ್ನ ಕ್ಲಾಸ್ಮೇಟ್ ಒಬ್ಬನಿದ್ದಾನೆ, ಅವನ ಹೆಸರು ನನ್ನ ಹೆಸರು ಒಂದೇ, Prakash Reddy.
ಹ್ಞೂ Sai Prakash. Prakash Reddy, okay.
ನಮ್ಮ ಈ ಪ್ರಕಾಶ್ ರೆಡ್ಡಿ ಅವ್ರು ಬಂದರು I F S gold medalist, conservator of forest post ಕೊಟ್ಟಿದ್ದಾರೆ ಅವಾಗ.
ಹ್ಞೂ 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 ಹ್ಞೂ
ಅವರು ಚಿಕ್ಕವರಿಂದ ಆಸೆ ಇದೆ ಸಿನಿಮಾ ನಿರ್ಮಾಣ ಮಾಡಬೇಕಂತ.
ಓಹೋ ಹೋ.
ಇಂಗ್ಲೀಷ್ ನಾವೆಲ್ಸ್ ತುಂಬ ಓದೋರು ಅವರು, ಆ ಇಂಗ್ಲೀಷು ಗ್ಲಾಮರ್ ಜಾಸ್ತಿ ಅವ್ರಿಗೆ.
ಹ್ಞೂ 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 ಹ್ಞೂ
They have started a concern, Ushasri Pictures ಅಂತ.
ಹ್ಞೂ
ಶೋಭನ್ ಬಾಬು ಅವನ ಪಿಕ್ಚರ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ
ಇವನು ಸ್ವಲ್ಪ ನನಗಿಂತ ಸ್ವಲ್ಪ ಆ್ಯಕ್ಟಿವ್ ಆಗಿ ಒಂಥರ ಇರೋನು ಅವನು, ಸ್ವಲ್ಪ ಸ್ಟಿಫ್ ಆಗಿರೋನು, ಎಕ್ಸಸೈಸ್ ಎಲ್ಲ ಮಾಡಿ ಇರೋನು.
ಹ್ಞೂ ಹ್ಞೂ ಹ್ಞೂ
ಇವನು ಹೀರೋ ಮಾಡಬೇಕಂತ ಅವ್ರು ಆಸೆ ಪಟ್ಟಿದ್ದಾರೆ ತಮ್ಮನ್ನು.
ಹ್ಞೂ ಹ್ಞೂ
ನಾನು ಬೇಜಾರು ಮಾಡ್ಕೊಂಡು, ಏನೋ ನೀನು ಹೀರೋ ಆಗ್ತಾ ಇದೆಯಾ, ನಾನು ಬಿಟ್ಟು ಹೋಗ್ತೀಯ ಅಂತ. ಒಂದೇ ಬೆಂಚ್ ನಾವು,
ಹ್ಞೂ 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 ಓಕೆ.
ಒಂದೇ ಬೆಂಚ್. ಏ ನೀನು ಬಾರೋ, ಹಾಂ ಇದು S L C sir.
ಯಾವ ಕ್ಲಾಸಲ್ಲಿದ್ದಾಗಿದು? S, ಓ ಅಷ್ಟು ಬೇಗ. ಓಕೆ, ಹಾಂ ಹಾಂ, ಓಕೆ.
ನಾನೇ ಹೆಂಗೆ ಒಬ್ಬ ಬರೋದು ಅಂತ.
ಹ್ಞೂ
They have started a first film, Pasiri Manasulu, Vichitra Dampatya, Manu Manasu.
ಹ್ಞೂ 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 ಹ್ಞೂ
ಅಷ್ಟೊತ್ತು ನಾವು ಡಿಗ್ರಿ ಬಂದಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಇವನು ಹೀರೋ ಆಗಬೇಕಂದ್ರೆ ಇವನು ಆಸೆ ಇದೆ.
ಓಕೆ.
ಹಿಂಗೆ ಅವರೆಲ್ಲ ಡೇಷನ್ ತೊಗೊಳ್ಳಿಲ್ಲ, ಅವ್ರು ದೊಡ್ಡ ದೊಡ್ಡ ಹೀರೋಸ್ ಆಗಿ ಪಿಕ್ಚರ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎನ್ ಟಿ ಆರ್ನ ಹಾಕಿ they have started school master.
ಹ್ಞೂ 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 ಹ್ಞೂ
ಈ ಸೀಸನ್ಗೆ ಇವನು ಹೀರೋ ಮಾಡ್ಬೇಕು ಅಂದ್ಕೊಂಡಿದ್ದಾರೆ.
ಹ್ಞೂ
ನಾನು ಹೆಂಗಾದರೂ ನನ್ನ ಅಸಿಸ್ಟೆಂಟ್ ಸೇರಿಸ್ಬೇಕಂತ ಅವನು ಅಂದ್ಕೊಂಡಿದ್ದಾನೆ.
ಓಕೆ
ಆ ಸ್ಕೂಲ್ ಮಾಸ್ಟರ್ ಸಿನಿಮಾಗೆ ತೆಲುಗಿನಲ್ಲಿ ನಾನು ಅಪ್ರೆಂಟಿಸ್ ಆಗಿ ಅಬ್ಸರ್ವರ್ ಆಗಿ ಹೋಗಿದ್ದೀನಿ ನಾನು.
ಓಕೆ ಓಕೆ, ಹಾಂ okay.
Not official, degree final year ಅದು.
ಹ್ಞೂ ಹ್ಞೂ ಹ್ಞೂ
ಅಬ್ಸರ್ವರ್ ಆಗಿ ಹೋಗಿದ್ದೀನಿ. ನನ್ನ ಹೆಸರು ಹಾಕಿದ್ದಾರೆ, ಟೈಟಲ್ಸ್ ಎಲ್ಲ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿಂದ ನಮಗೆ ಅವನು ಹೀರೋ ಆಗಿದ್ದಾನೆ, ಒಂದು ಮೂರು ನಾಲ್ಕು ಪಿಕ್ಚರ್ ಹೀರೋ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅದೇ ಕಂಪನಿಲಿ ಅಸೋಸಿಯೇಟ್ ಆಗಿ ಅಲ್ಲಿಂದ ಪ್ರಭಾಕರ್ ರೆಡ್ಡಿ ಅಂತ ಕಲಾವಿದರಿದ್ದಾರೆ, ಅವ್ರ ಕಂಪನಿಲಿ ಸೇರಿಕೊಂಡು ಬಿ ಭಾಸ್ಕರ್ ರಾವ್, ಲಕ್ಷ್ಮೀ ದೀಪಕ್ಕು, ಪಿ ಚಂದ್ರಶೇಖರ್ ರೆಡ್ಡಿ, ಆಚಾರ್ಯ ಆತ್ರೇಯ, ಈ ಥರ ಒಂದು ಐವತ್ತೊಂದು ಚಿತ್ರಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸಿಸ್ಟೆಂಟ್ ಡೈಲಾಗ್ ರೈಟರ್ ಆಗಿ ಕೆಲಸ ಮಾಡೋವನು ನಾನು.
ಹ್ಞೂ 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 ಓಕೆ.
ಗಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭಚರಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭಚರಣ.
Om Sai Prakash ಜೊತೆ ಇನ್ನಷ್ಟು ಮಾತುಕತೆ ಆಡೋಣ. ಒಂದು ನನಗೆ ಪ್ರಶ್ನೆ ಮನಸ್ಸಲ್ಲಿ ಇನ್ನೂ ಉಳ್ಕೊಂಡಿದೆ, ಕೇಳಬೇಕಾಗಿದೆ. ಹೇಗೆ ಇಷ್ಟು ಇಷ್ಟು ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಯಿತು, ಹೇಗೆ ಇಷ್ಟು ಬೇಗ ಸಿನಿಮಾಗಳನ್ನ ಮಾಡ್ತೀರಾ ನೀವು ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಸೊ ಆ ವಿಚಾರ ಮತ್ತು ಇನ್ನಿತರ ವಿಚಾರ ಬಗ್ಗೆ ಮಾತಾಡೋಣ ಚಿಕ್ಕದೊಂದು ಬ್ರೇಕ್ನ ನಂತರ. kathanayaka ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತನ. ಮಾತಾಡ್ತಾ ಇದ್ದೆ om sai prakash ಅವರೊಂದಿಗೆ. ಅವರು ತಮ್ಮ Andra Pradesh ದ ಗುಂಟೂರು ಅಲ್ವಾ ಸರ್, ಅಲ್ಲಿ ತಮ್ಮ ಜರ್ನಿ ಹೇಗೆ ಶುರುವಾಯಿತು, ತಮ್ಮ ಸ್ನೇಹಿತನಿಂದ ಸಿನಿಮಾಗಳಲ್ಲಿ ಕೆಲಸ ಮಾಡುವಂಥ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸಿಸ್ಟೆಂಟ್ ಡೈಲಾಗ್ ಡೈರೆಕ್ಟರ್ ಆಗಿ ಕೆಲಸ ಮಾಡುವಂಥ ಅವಕಾಶ ಹೇಗೆ ಸಿಕ್ತು ಅನ್ನೋದು ಅವ್ರು ಹೇಳಿದರು.
ಗುಂಟೂರು.
ಆದರೆ ಕರ್ನಾಟಕಕ್ಕೆ ಹೇಗೆ ಬಂದರು ಅದನ್ನು ನೀವು ಹೇಳಬೇಕೀಗ. ಹೇಗೆ ನೀವು ಕರ್ನಾಟಕಕ್ಕೆ ಬಂದು ಮೊದಲನೇ ಸಿನಿಮಾ ಮಾಡಿದ್ರಿ ಮತ್ತು ಇಷ್ಟು ಸಿನಿಮಾಗಳು ಕರ್ನಾಟಕದಲ್ಲಿ ನೀವು ಅಂದರೆ ಕನ್ನಡದಲ್ಲಿ ಮಾಡೋಕ್ಕೆ ಸಾಧ್ಯ ಆಗಿದೆ, ಹೇಗಾಯಿತು?
ನಮ್ಮ ಸಾಹಸಿಂಹ visnuvardhan ಅವರೇ ಕಾರಣ.
ಓಕೆ.
ನಮ್ಮ ಮದರ್ ಕನ್ಸರ್ನಲ್ಲಿ ಮೋಹನ್ ಬಾಬು, ಕೃಷ್ಣರಾಜು, visnuvardhan ಒಂದು ಮಲ್ಟಿ ಸ್ಟಾರ್ ಪಿಕ್ಚರ್ ಮಾಡಿದ್ದಾರೆ.
ಹ್ಞೂ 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 ಓ ಹೌದಾ?
ತೆಲುಗಿನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ವಿಷ್ಣು ಅವರು.
ಓ ಹೋ ಹೋ ಓಕೆ ಓಕೆ.
ಏಯ್ಟಿ ಫೈವ್
ಏನು ಹೆಸರು ಸಿನಿಮಾದು?
ಸರ್ದಾರ್ ಧರ್ಮಣ್ಣ, ಸರ್ದಾರ್ ಧರ್ಮಣ್ಣ ಅವರು ತೆಲುಗು ಮಾತಾಡ್ತಾರೆ ವಿಷ್ಣು ಅವರು, ಬಟ್ ಏನಂದರೆ ಪರ್ಫೆಕ್ಟ್ ತೆಲುಗಲ್ಲ.
ಓಕೆ ಓಕೆ ಹಾಂ ಓಕೆ. ಹ್ಞೂ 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 ಹ್ಞೂ
ನಾನು ಬಿಗಿನಿಂಗ್ ಡೇಸಲ್ಲಿ ಕನ್ನಡ ಎಷ್ಟು ಕೆಟ್ಟದಾಗ ಮಾತಾಡೋನು ಆ ರೀತಿ ನಮ್ಮ ವಿಷ್ಣು ಅವರು ತೆಲುಗು ಮಾತಾಡೋರು.
ಓಕೆ.
ಅವ್ರಿಗೆಲ್ಲ ನಾನು ತೆಲುಗು ನೀಟಾಗಿ ಡೈಲಾಗ್ ಬರೆದು ಕೊಡೋದು, ಅವ್ರಿಗೆ ಪ್ರಾಂಪ್ಟಿಂಗ್ ಹೇಳ್ಕೊಡೋದು, ಅವನ್ನ ಜೊತೆಯಲ್ಲಿದ್ದು ಅವನ್ನ ನಾನು ಪಿಕ್ಚರ್ ಆಗೋವರೆಗೂ ಸ್ನೇಹ ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಹ್ಞೂ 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 ಹ್ಞೂ
ಇಬ್ಬರಿಗೂ ಒಂಥರ ಸ್ನೇಹ ಜಾಸ್ತಿ ಆಯಿತು.
ಹ್ಞೂ
ಅಲ್ಲಿಂದ satyam shivam sundaram ಅನ್ನೋದು ಕನ್ನಡದಲ್ಲಿ ಕೆ ಎಸ್ ಆರ್ ದಾಸ್ ಅವರು ಡೈರೆಕ್ಟ್ರು, ನಮ್ಮ ಪ್ರೊಡ್ಯೂಸರೇ ಇಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಖೈದಿ ಪ್ರೊಡ್ಯೂಸರ್ಸೇ ಈ satyam shivam sundaram ಪ್ರೊಡ್ಯೂಸರ್ಸು. ವಿಷ್ಣು ಅವರು, ಏ ಬಾ ಕಣೋ ನೀನು ಕನ್ನಡ ಪಿಕ್ಚರ್ ಮಾಡೋ, ಭಾಷೆ ಗೊತ್ತಾಗತ್ತೆ, ಇನ್ ಫ್ಯೂಚರ್ ಕನ್ನಡ ಪಿಕ್ಚರ್ ನೀವು ಮಾಡ್ಬೋದು ಹಂಗೆ ಹಿಂಗೆ ಅಂತ ಅನ್ಕೊಂಡು.
ಹ್ಞೂ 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 ಸೊ ಹಾಗೆ ಅಲ್ಲಿ ಶುರು ಆದದ್ದು ಈಗ ತೊಂಬತ್ತೊಂಬತ್ತು ಸಿನಿಮಾವರೆಗೆ ಬಂದು ನಿಂತಿದೆ. ಆದರೆ ಈ ನಂಬರ್ ಇದೆಯಲ್ಲ, ಇದು ಸ್ವಲ್ಪ ಬ್ಯಾಫ್ಲಿಂಗ್ ಅಂತಂದರೆ ಸ್ವಲ್ಪ ಬೆರಗು ಹುಟ್ಟಿಸುತ್ತೆ, ಇಷ್ಟೊಂದು ಮಾಡೋಕ್ಕೆ ಹೆಂಗೆ ಸಾಧ್ಯ ಆಯಿತು ಅಂತ. ಹೆಂಗೆ ಸಾಧ್ಯ ಆಯ್ತು ಸರ್?
ಜನ್
ಈ ನೀವು ವರ್ಷಕ್ಕೆ ಅಂದರೆ ಒಂದೊಂದು ವರ್ಷಕ್ಕೆ ನೀವು ಆ್ಯಾವ್ರೇಜ್ ಎಷ್ಟು ಮಾಡ್ದಂಗೆ ಆಯ್ತು ಹಂಗಾದ್ರೆ?
ಒಂದೊಂದು ವರ್ಷ ನಾಲ್ಕು ಪಿಕ್ಚರ್ ಮಾಡಿದ್ದೀನಿ, ಒಂದೊಂದು ವರ್ಷ ಎರಡೇ ಪಿಕ್ಚರ್ ಮಾಡಿದ್ದೀನಿ, ಒಂದು ವರ್ಷ ಆರು ಪಿಕ್ಚರ್ ಮಾಡಿದ್ದೀನಿ ಮಾಡಿದ್ದೀನಿ.
ಮೂ ಮೂ ಹಾಂ ಒಂದು ವರ್ಷಕ್ಕೆ ಆರು ಸಿನಿಮಾ ರಿಲೀಸ್ ಆಗಿದೆ ಮ್ಯಾಕ್ಸಿಮಮ್.
ಒಂದೇ ದಿನ ಮೂರು ಚಿತ್ರ ನಿರ್ದೇಶನ ಮಾಡಿದ್ದೀನಿ ಮಾಲಸ್ಯ ಸೀಸನ್ನಲ್ಲಿ.
ಓಹೋ, ಮೂರು ಸಿನಿಮಾ ಒನ್ ಅಂದರೆ ಒನ್ ಒನ್
ಹಾಂ, ಮಾರ್ನಿಂಗ್ ಶಿಫ್ಟು, ಮಧ್ಯಾಹ್ನ ಶಿಫ್ಟು, ನೈಟ್ ಶಿಫ್ಟ್ ಅಂದ್ಬಿಟ್ಟು.
ಓಹೋ ಹೋ,
mallasharee ಅವ್ರದ್ದೇ, mallasharee ಅವ್ರದ್ದೇ
ಮಹಾರಾಷ್ಟ್ರ ಅವ್ರದ್ದೇ. ಓ, ಇಲ್ಲಿಂದ ಇಬ್ಬರು ಜೊತೇಲಿ ಅಲ್ಲಿ ಹೋಗೋದು, ಅಲ್ಲಿಂದ ಅಲ್ಲಿ ಹೋಗೋದು, ಹಾಗೆ.
ಆ ಥರ ಮಾಡಿದ್ದೀವಿ. ಮ್ಯಾಕ್ಸಿಮಮ್ ಕಾಂಪ್ಯಾಕ್ಟಾಗಿ ಮಾಡಲೇಬೇಕಂತ ಪರಿಸ್ಥಿತಿ.
ಹ್ಞೂ ಹ್ಞೂ
ಗೃಹ ಪ್ರವೇಶ ನಾವು ತರ್ಟೀನ್ ಡೇಸಲ್ಲಿ ಪಿಕ್ಚರ್ ಫಿನಿಶ್ ಮಾಡಿದ್ದೀನಿ ನಾನು.
ಶೂಟಿಂಗ್ ಮಾಡಿದ್ದ. ಓಕೆ ಓಕೆ ಹಾಂ
Golmaal Radhakrishna ten and half days, ten ananthnag ಅವರ ಕಾಂಬಿನೇಷನ್ನಲ್ಲಿ.
ಹೌದಾ? ಹಾಂ ಹಾಂ
ನಮ್ಮ ಇತ್ತೀಚೆಗೆ ನಾನು ರಾಮಕೃಷ್ಣ ಮಾಡಿದ್ದೀನಲ್ವ, twenty two days Ravichandran and Jaggesh ಅವ್ರ ಚಿತ್ರ ಮಾಡಿದ್ದು.
ಹ್ಞೂ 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 ಓ, ಅಂದರೆ ನೀವು ನಿರ್ಮಾಪಕರ ಡಾರ್ಲಿಂಗ್ ಒಂಥರ.
ಹಂಡ್ರೆಡ್ ಪರ್ಸೆಂಟ್ ನನ್ನನ್ನು ravichandran ಅವ್ರು ಬೈಯೋರು,
ಹ್ಞೂ ಯಾಕೆ?
ಸ್ಟಾರ್ಟ್ ಆಗೋವರೆಗೂ ನಮ್ಮ ಕಡೆ ಇರ್ತೀಯ, ಸ್ಟಾರ್ಟ್ ಆದ ನಿರ್ಮಾ ನಿರ್ಮಾಪಕರ ಕಡೆ ಹೋಗ್ತೀಯ ಅಂತ.
ಓಕೆ.
ನಿಜಾನೇ.
ಹ್ಞೂ
ಯಾಕಂದರೆ ಅನ್ನವ್ರು ಅಷ್ಟು ವ್ಯಾಲ್ಯೂ ಕೊಟ್ಟಿದ್ದಾರೆ ನಿರ್ಮಾಪಕರಿಗೆ, ಅನ್ನದಾತರ ಅಂತ.
ಹ್ಞೂ ಹ್ಞೂ
ನಮ್ಗೆ ಅನ್ನ ಕೂಡ ಅವ್ರಿಗೆ ಅನ್ನ ಉಳಿಸ್ಬೇಕಾ ಬೇಡವ ಅಂತ ನಾನು ಯೋಚನೆ ಮಾಡ್ತೀನಿ.
ಹ್ಞೂ ಹ್ಞೂ
ನನ್ನ ಲೈಫ್ ಎಂಟೈರ್ ಕೆರಿಯರ್ನಲ್ಲಿ ಇಷ್ಟು ದಿನದಲ್ಲಿ ಮಾಡಿಕೊಡ್ತೀನಿ ಅಂದಮೇಲೆ ಅಷ್ಟು ದಿನಕ್ಕೆ ಮಾಡಿಕೊಟ್ಟಿದ್ದೀನಿ ನಾನು.
ಹ್ಞೂ ನೀವು ಶಿವರಾಜ್ ಕುಮಾರ್ ಒಂದು ಕಾಲಕ್ಕೆ ತುಂಬ ಒಳ್ಳೆ ಸಿನಿಮಾಗಳು, ಹಿಟ್ ಸಿನಿಮಾ, ಒಂಬತ್ತು ಚಿತ್ರ ಮಾಡಿದ್ರ.
ಒಂಬತ್ತು ಚಿತ್ರ ಮಾಡಿದ್ವಿ ಇಬ್ಬರು ಕಾಂಬಿನೇಷನಲ್ಲಿ.
ಹಾಂ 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 ಹಾಂ
ಗಡಿಬಿಡಿ ಅಲಿಯ, ಗಡಿಬಿಡಿ ಕೃಷ್ಣ, ತವರಿಬಾ ತಂಗಿ, anna thangi, tavarina siri.
ಹ್ಞೂ anna thangi ಈ ಥರ ತುಂಬ ಸೂಪರ್ ಹಿಟ್ ಸಿನಿಮಾಗಳವೆಲ್ಲ ಅಲ್ವಾ?
ಹೌದು,
ಆ anna thangi Shivraj Kumar ಮತ್ತು ನಿಮ್ಮದು ಆ anna thangi ಸೆಂಟಿಮೆಂಟು, ಶಿವರಾಜ್ ಕುಮಾರು, ರಾಧಿಕಾ ಕುಮಾರಸ್ವಾಮಿ, ನೀವು ಏನಿದು ಮ್ಯಾಜಿಕ್, what what works ಅನ್ಸುತ್ತೆ ನಿಮಗೆ?
ರಾಧಿಕಾ. ಜನಲಾಗಿ ಶಿವಣ್ಣ is workaholic ಅಂತ ಹೇಳ್ಬೋದು.
ಹ್ಞೂ ಅಲ್ಲ, ಆ ಆ ಸೆಂಟಿಮೆಂಟು ನಿಮ್ಮ ಕಾಂಬಿನೇಷನ್ ವರ್ಕ್ ಆಗಕ್ಕೆ ಏನು ಮುಖ್ಯ ಕಾರಣ?
ಮೇಯ್ನು ನನ್ನ ಮನಸ್ಸು ಸರ್. ನನ್ನ ಜೀವನದಲ್ಲಿ ನನಗೆ ನಾನು ಹುಟ್ಟಿದ ಮೇಲೆ ಫೋರ್ಟೀನ್ ಇಯರ್ಸ್ ನನ್ನ ತಂಗಿ ಹುಟ್ಟಿದ್ದಾಳೆ.
ಹ್ಞೂ ಓಕೆ.
ಇದಕ್ಕೂ ಬಾಬಾನೇ ಕಾರಣ. ಎಲ್ಲನ್ನೇ ಅನ್ನಾನ ಕರೆಯೋದಕ್ಕೆ ತಮ್ಮಂದರು ತಂಗಿರಲ್ಲೇ ಇರೋರು ಅಂದ್ಬಿಟ್ಟು.
ಹ್ಞೂ
ನನ್ನ ಹಿಂದೆ ಯಾರು ಹುಟ್ಟಲಿಲ್ಲ.
ಹಾಂ
ಬಾಬಾನ ಕೇಳೋದು, ಏನಯ್ಯ ನೀವು ಎಲ್ಲರಿಗೂ ಹಿಂಗೆಲ್ಲ ಕೊಟ್ಟಿದ್ಯಾ, ನನಗೆ ಯಾಕೆ ಕೊಡಲಿಲ್ಲ ಅಂತ.
ಹಾಂ
ಆಗ ನಮ್ಮ ತಾಯಿ ಹತ್ರ ಹತ್ರ ಫಿಫ್ಟಿ ಫೈವ್ ಇಯರ್ಸ್ ಏನು ಆಗಿರ್ಬೋದು, ಮಗು ಅನ್ಸೋ ಚಾನ್ಸ್ ಇಲ್ಲ.
ಓಕೆ ಓಕೆ ಹಾಂ
ನನ್ನ ಕಾಟ ತಡೀಲಾರ್ದೆ ನಮ್ಮ ತಂಗಿನ ಕೊಟ್ಟಿದ್ದಾನೆ sir after fourteen years.
ಓ Okay.
ನಮ್ಮ ತಂಗಿನ ಅಣ್ಣ ತಂಗಿಯಲ್ಲಿ ತವರಿಬಾ ತಂಗಿನಲ್ಲಿ ಶಿವಣ್ಣ ಅಷ್ಟು ಚೆನ್ನಾಗಿ ಸಾಕಲಿಲ್ಲ ಹೇಳ್ಬೇಕಂದ್ರೆ, ಅಷ್ಟು ಚೆನ್ನಾಗಿ ಸಾಕಲಿಲ್ಲ ಅವ್ರ ತಂಗಿನ ಸಿನಿಮಾನಲ್ಲಿ.
ಹ್ಞೂ ಏನು ಮಾಡಲಿಲ್ಲ? ಓಕೆ ಹಾಂ ಹಾಂ
ನಾನು ರಿಯಲ್ ಲೈಫ್ ನನ್ನ ತಂಗಿ ತುಂಬ ಚೆನ್ನಾಗಿ ಸಾಕೊಂಡಿದ್ದೇನೆ.
ಓಕೆ ಓಕೆ ನಿಮ್ಮ ರೀ
ನಮ್ಮ ತಂಗಿಗೆ ಪೌಡ್ರ್ ತರಬೇಕಂದ್ರು, ಸೋಪ್ ತರಬೇಕಂದ್ರು ನಾನು ಕೂಲಿ ಕೆಲಸ ಮಾಡಿದ್ದೀನಿ.
ಹಾಂ ಓಹೋ ಹೋ ಹ್ಞೂ ಹ್ಞೂ ಹ್ಞೂ
ನಾನು ದಿನ ನಾಲ್ಕನ ಸಂಪಾದನೆ ಮಾಡಿದ್ದೀನಿ ನಾನು ಆ ಕಾಲದಲ್ಲಿ. ನಮ್ಮ ತಂಗಿ ಊರಿನಲ್ಲಿ ಯಾರು ಇಂಥ ಒಳ್ಳೆ ಬಟ್ಟೆ ಹಾಕಬಾರ್ದಂತ ಸಂಡೇ ಎಲ್ಲ ನಾನು ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಹೋಗೋವ ನಾನು.
ಹ್ಞೂ ಹ್ಞೂ ಹ್ಞೂ
ನಾಲ್ಕಾನೆ ಎಂಟಾನೆ ಸಂಪಾದನೆ ಮಾಡಿ ದುಡ್ಡು ದುಡ್ಡೆಲ್ಲ ಕೂಡಿಟ್ಟು ಅವ್ರಿಗೆ ಒಳ್ಳೆ ಡ್ರೆಸ್ಸು, ಪೌಡ್ರು, ಸ್ನೋ ಇದೆಲ್ಲ ತಂದು ಕೊಡೋನು ನಾನು.
ಹ್ಞೂ ಅಂದರೆ ಈ ಅಣ್ಣ ತಂಗಿ ಸೆಂಟಿಮೆಂಟಿನ ಹಿಂದೆ ನಿಮ್ಮ ನಿಜವಾದ ಸೆಂಟಿಮೆಂಟ್ ಇದೆ.
ಹಂಡ್ರೆಡ್ ಪರ್ಸೆಂಟ್.
ನಿಮ್ಮ ತಂಗಿ ಹೇಗಿದ್ದಾರೆ, ಎಲ್ಲಿದ್ದಾರೆ ಈಗ?
ಈಗ ನಮ್ಮ ನಮ್ಮ ಗುಂಟೂರು ಅಂತ ಏನು ಹೇಳ್ತಾ ಇದ್ವಿ ಅಲ್ಲೇ ಇದ್ದಾರೆ.
ಹಾಂ ಓಕೆ.
ಅವ್ರಿಗೆ ಮೂರು ಜನ ಮಕ್ಕಳಿದ್ದಾರೆ.
ನಿಮ್ಮ ಸಿನಿಮಾಗಳೆಲ್ಲ ತೋರಿಸಿದ್ದೀರಾ ನಿಮ್ಮ ತಂಗಿ?
ಓ ಬರ್ತಾ ಇರ್ತಾರೆ ಪ್ರತಿ ಹಾಲಿಡೇಸ್ಗೆ.
ಹಾಂ ಹಾಂ
ನಮ್ಮ ಮೂರು ಜನ ಮಕ್ಕಳಾಗಿದ್ದಾರೆ.
ಓಕೆ
ದೊಡ್ಡವನು ಬಿ ಟೆಕ್ ಮಾಡಿದ್ದಾನೆ, ಇನ್ನೊಬ್ಬರು ಎಮ್ ಎಸ್ ಕಂಪ್ಯೂಟರ್ಸ್ ಮಾಡಿದ್ದಾರೆ, ಮಗಳು ಎಮ್ ಬಿ ಎ ಮಾಡಿದ್ದಾರೆ.
ಓಕೆ ಹಾಂ ಹಾಂ ನಿಮ್ಮ ತಂಗಿ ಹೆಸರೇನು?
ಸಾಮ್ರಾಜ್ಯ ಸಾಮ್ರಾಜ್ಯ.
ಸಾಮ್ರಾಜ್ಯ. ಯಾಕೆ ಕೇಳಿದೆ ಅಂದರೆ ಇಷ್ಟೆಲ್ಲ ಸಿನಿಮಾ ಹುಟ್ಟಕ್ಕೆ ಅವ್ರ ಕಾರಣ ಆದ್ರಲ್ಲ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಲು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಚಿಕ್ಕದಾಗಿ ಕೇಳ್ಬಿಡ್ತೀನಿ ಬ್ರೇಕ್ ಹೋಗೋಕ್ಕಿಂತ ಮುಂಚೆ. ನೀವು ಈ ಕಡೆ ಸೆಂಟಿಮೆಂಟ್ ಸಿನಿಮಾಗಳು ಮಾಡ್ದಂಗೆ ಈ ಕಡೆ ಕಾಮಿಡಿ ಸಿನಿಮಾಗಳನ್ನ ಕೂಡ ಮಾಡಿದ್ರಿ. ಸೊ ಸೆನ್ಸ್ ಆಫ್ ಹ್ಯೂಮರ್ ಕೂಡ ತುಂಬ ಚೆನ್ನಾಗಿದೆ om sai prakash ಅವ್ರದ್ದು. ಹಾಗಾದರೆ ಹಾಂ
ನೋವನ್ನ ಸ್ವಲ್ಪ ಹೊತ್ತು ಆಡಿಯನ್ಸ್ ಕೊಟ್ಟಿದ ಮೇಲೆ ಒಂದು ರಿಲೀಫ್ ಕೊಡಲಿಲ್ಲ ಅಂದರೆ ಅವನು ಹಾರ್ಟೇ ಬರಸ್ಟ್ ಆಗ್ಬಿಡ್ತದೆ.
ಓಕೆ
ಅದಕ್ಕೆ ಕಾಮಿಡಿ ಟ್ರ್ಯಾಕ್ಸ್ ಹೈಲ ಹೈಲೈಟ್ ಆಗಿರುತ್ತೆ ನಮ್ಮ ನಮ್ಮ ಚಿತ್ರದಲ್ಲಿ.
ಓಕೆ
ಕಾಮಿಡಿ ಚಿತ್ರಗಳ ಜೊತೆಯಲ್ಲಿ ಆ ಸೆಂಟಿಮೆಂಟ್, ತವರಿ ಬಾ ತಂಗಿ ಆಗ್ಬೋದು, ಈಗ anna thangi, ಕಾಮಿಡಿ ಟ್ರ್ಯಾಕ್ಸ್ ಹೈಲೈಟ್ ಮಾಡ್ತೀನಿ ನಾನು.
ಹ್ಞೂ
ಯಾಕಂದ್ರೆ ಅದಿಲ್ಲ ಅಂದರೆ ತಡೀಕ್ಕಾಗಲ್ಲ, ದೇವ್ರು ಆ ಬ್ರೈನೇ ಒಂಥರ ಇದಾಗ್ಬಿಡ್ತದೆ.
ಹ್ಞೂ ಹ್ಞೂ ಕರೆಕ್ಟ್, ಹೌದು ಹೌದು
ಇದಕ್ಕಿಂತ ಹೈ ಡೋಸ್ ಆಫ್ ಕಾಮಿಡಿ ಕೊಟ್ಟರೆ ಅವರು ತಡ್ಕೊಳಕ್ಕಾಗತ್ತ ಅಂತ.
ಹ್ಞೂ Okay, very nice sir. So ನಾವು ಈಗ ಚಿಕ್ಕದೊಂದು ಬ್ರೇಕ್ ತೊಗೊಳ್ಳೋ ಸಮಯ. ಬ್ರೇಕ್ ನಂತರ om sai prakash ಅವ್ರದ್ದೊಂದು ಕನಸು ಏನಂದರೆ ನೂರನೇ ಚಿತ್ರವನ್ನು ಶಿವರಾಜ್ ಕುಮಾರ್ ಅವ್ರ ಜೊತೆಗೆ ಮಾಡಬೇಕು, ರಾಧಿಕಾ ಕುಮಾರಸ್ವಾಮಿ ಅವ್ರ ಜೊತೆ ಮಾಡಬೇಕು. ಅದಕ್ಕೆ ಪ್ರಿಪ್ರೇಷನ್ ಕೂಡ ಶುರು ಆಗಿದೆ. ಸೊ ಆ ಚಿತ್ರದ ಬಗ್ಗೆ ಮತ್ತಷ್ಟು ವಿಚಾರಗಳ ಬಗ್ಗೆ ಮಾತಾಡೋಣ ಚಿಕ್ಕದೊಂದು ಬ್ರೇಕ್ನ ನಂತರ. kathanayaka ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ om sai prakash ಅವರು. sai prakash ಸರ್, ನಿಮ್ಮ ಜೊತೆ ನಾನು ಬೇರೆ ಚಿತ್ರಗಳು ಮಾತಾಡೋಕ್ಕಿಂತ ಮುಂಚೆ, ಅಂದರೆ ನಿಮ್ಮ ತೊಂಬತ್ತೊಂಬತ್ತನೇ ಸಿನಿಮಾ ನೂರನೇ ಚಿತ್ರ ಮಾತಾಡೋಕ್ಕಿಂತ ಮುಂಚೆ ಒಂದು ತುಂಬ ಸೆನ್ಸಿಟಿವ್ ಆಗಿರೋ ವಿಚಾರನ ನಾನು ಕೇಳಬೇಕು ನಿಮಗೆ. ಅಂದರೆ ಒಂದು ಸಂದರ್ಭದಲ್ಲಿ ಇಷ್ಟು ಚಿತ್ರಗಳು ಮಾಡಿ ಇಷ್ಟೆಲ್ಲ ಒಳ್ಳೆ ಹಿಟ್ಗಳನ್ನ ಕೊಟ್ಟು ಕೂಡ ನೀವು ತುಂಬ ಡಿಪ್ರೆಷನ್ಗೊಳಗಾಗಿದ್ರಿ. ಒಂದು ಸಿನಿಮಾ ಮಾಡಿ ಅದು ಫ್ಲಾಪ್ ಆದಾಗ ಅಷ್ಟು ನೀವು ಕುಸಿದೋಗಿದ್ರಿ. ಅದರಿಂದ ಅದರಿಂದ ಏನು ಪಾಠ ಕಲ್ತ್ರಿ? ಅದನ್ನ ನೆನೆಸ್ಕೊಂಡ್ರೆ ನಿಮಗೆ ನಾನು ತಪ್ಪು ಮಾಡಿದೆ ಆ ಟೈಮಲ್ಲಿ ಅನಿಸುತ್ತಾ ಹೇಗೆ?
Hundred percent.
Okay.
ಯಾಕಂದರೆ ನಾವು ಎಲ್ಲರಿಗೂ ದಾರಿದೀಪ ಥರ ಇರೋಂಥವ್ರು, ನಾವು ಒಳ್ಳೆ ದಾರಿ ತೋರ್ಬೇಕಾದವ್ರು ನಾವು.
ಹ್ಞೂ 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 ಹ್ಞೂ
ಅಂಥ ಸ್ಥಾನ ಕನ್ನಡ ಜನತೆ ನಮ್ಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಮ್ಮನ್ನು ಗುರುಗಳಂತ ಕರೆಯೋರು ಬೇಕಷ್ಟು ಜನ ಇದ್ದಾರೆ.
ಹ್ಞೂ
ಸಾಯಿಬಾಬಾ ಪಾತ್ರ ಮಾಡಿದ ಮೇಲೆ ನನ್ನನ್ನಂತೂ ಬಾಬಾ ಥರನೇ ನಾವು ನೋಡ್ತೀವಿ ಅಂತ ಹೇಳೋರು ತುಂಬ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ನನ್ನ ಇಷ್ಟಪಡೋರು ಇದ್ದಾರೆ. ಬಟ್ ಏನಂದರೆ ದುಡ್ಡು ಲಾಸ್ ಆಯಿತು ಅನ್ನೋದು ನನಗೆ ಯಾವತ್ತೂ ನೋವಿಲ್ಲ.
ಹ್ಞೂ
ನನ್ನ ಮಿಸ್ಸೆಸ್ ಒಂದು ಹೇಳ್ತಾರೆ, ಏನು ತಂದಿದ್ದೀವಿ ಏನು ತೊಗೊಂಡು ಹೋಗ್ತೀವಿ ಅಂತ.
ಹ್ಞೂ
ಬೆಂಗಳೂರು ಬರುವಾಗ ನಾನು, ನನ್ನ ಮಗ ಸಾಯಿ ಕೃಷ್ಣ, ನನ್ನ ಮಿಸ್ಸೆಸ್ ರಾಜಮ್ಮ, ಒಂದು ಸೂಟ್ ಕೇಸು, ಒಂದು ಹ್ಯಾಂಡ್ ಬ್ಯಾಗ್ನಲ್ಲಿ ಬಂದಿದ್ದೀವಿ.
ಹ್ಞೂ ಹ್ಞೂ
ಟ್ರೈನ್ ಇಳಿದ್ಬಿಟ್ಟು.
ಹ್ಞೂ ಹ್ಞೂ
ಆವಾಗ ನಾವ್ಯಾರು ನಮಗೆ ಗೊತ್ತಿಲ್ಲ. ಇವಾಗ ಇಡೀ ಕರ್ನಾಟಕದಲ್ಲಿ ಇಲ್ಲಿ ನಿಂತ್ಕೊಂಡು sai prakash ಅಂತ ಗೊತ್ತಾಗತ್ತೆ.
ಹ್ಞೂ
ಇದು ನನ್ನ ಆಸ್ತಿ.
ಹ್ಞೂ
ಅಲ್ಲಿ ಆಸ್ತಿಗೋಸ್ಕರ ಆಸ್ತಿ ಹೋಗೋತನ ಬೈದಿಂದ ನಾನು ಹೋಗಲಿಲ್ಲ. As producer, as director,
ಹ್ಞೂ
it the biggest shock for me. anna thangi ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ನಾವು ಮಾಡೋ ಪರಿಸ್ಥಿತಿಯಲ್ಲಿ ಆ್ಯಕ್ಚುಲಿ ದೇವರು ಕೊಟ್ಟ ತಂಗಿದಲ್ಲಿ ರಾಧಿಕಾ ಅವರು ಆ್ಯಕ್ಟ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ಈ ಕಥೆ ಅವ್ರಿಗೆ ಗೊತ್ತು ಎಲ್ಲ ಅಂದ್ಕೊಂಡಿದ್ದೀವಿ. ಅನ್ ಅನ್ಫಾರ್ಚುನೇಟ್ಲಿ ಅದು ಮಿಸ್ ಆಗಿ ಮೀರಾ ಜಾಸ್ಮಿನ್ ನಾವು ತೊಗೊಂಡಿದ್ದು.
ಹ್ಞೂ ಹ್ಞೂ
ಆ ಸಿನಿಮಾ ಫೈನಾನ್ಷಿಯಲ್ ಲಾಸ್ನಿಂದ ನಾನು ಫೀಲ್ ಆಗಲಿಲ್ಲ. ನಾನು ಎಲ್ಲಿ ನಾನು ನನ್ನ ಲೈಫು ನನ್ನ ಸ್ವಂತ ಪಿಕ್ಚರ್ ಈ ರೀತಿ ನಾನು ಫ್ಲಾಪ್ ಮಾಡ್ಕೊಂಡಿದ್ದೇನೆ.
ಹ್ಞೂ
ಯಾಕಂದರೆ ಮುದ್ದಿನ ಮಾವ ನಾನು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ದೀನಿ, ನಾನು ನಾಗದೇವತೆ ಮಾಡಿದ್ದೇನೆ, ನಾನು ಕಿತ್ತು ನಿಲು ಹುಲಿ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ
ಇವೆಲ್ಲ ಚಿತ್ರಗಳು ಚೆನ್ನಾಗಿ ಹೋಯ್ತು. ಭಗವಾನ್ ಶ್ರೀ ಸಾಯಿಬಾಬಾ ಸ್ವಂತ ಪಿಕ್ಚರ್ ನಾವು ಮಾಡಿದ್ದೀವಿ. ಪ್ರೊಡಕ್ಷನ್ ನಾವು ತುಂಬ ನಮಗೆ ಒಳ್ಳೆಯ ಹೆಸರಿದೆ.
ಹ್ಞೂ
ಎಲ್ಲ ಒಂದು ಒಂದಿನ ಕಲ್ಕೊಂಡು ಬಿಟ್ವಿ ನಾವು, ನಾನು ಇನ್ನು ಏನು ನಮಗೆ ಲೈಫ್ ಇಲ್ವೇ ಅನ್ನೋದು ಒಂದು ಸೆಕೆಂಡ್ನಲ್ಲಿ ಮನುಷ್ಯ ನಮ್ಮನ್ನು ನಾವು ಮರ್ತೋಗ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
It is a biggest mistake ಅಂತ ನನಗೆ ಆಮೇಲೆ ಗೊತ್ತಾಯ್ತು. ಆ ಕ್ಷಣ ನಮ್ಗೆ ಗೊತ್ತಾಗಲಿಲ್ಲ. ಬಟ್ ನಮ್ಮ ಮಿಸ್ಸಸ್ ಕೇಳಿದ್ದಾರೆ, ನಾವು ನಿಮಗೆ ಜ್ಞಾಪಕ ಬಂದಿಲ್ವಾ ಅಂತ. ಅದಕ್ಕೆ ಇವತ್ತುವರೆಗೂ ಆನ್ಸರ್ ಕೊಡೋಕ್ಕಾಗಿಲ್ಲ.
ಸೊ ಸರ್, ಅದರಿಂದ ಹೊರಗಡೆ ಬಂದು ಈಗ ಮತ್ತೆ ಅಂದರೆ ನಿಮ್ಮ ಅದೊಂದು ಏನಂತಾರೆ ಕರ್ತೃತ್ವ ಶಕ್ತಿ ಮಾಡ್ಬೇಕನ್ನೋದು, ಅದನ್ನು ಮಾತ್ರ ನಾವು ಮಿಸ್ ಮಾಡೋಂಗಿಲ್ಲ. ನೀವು ಸಿನಿಮಾಗಳು ಮಾಡ್ತಾನೆ ಇರ್ತೀರ. ಆಮೇಲೆ ಸೋಲು ಗೆಲುವಿನಿಂದ ನೀವು ಕುಗ್ಗಲ್ಲ ಹಿಗ್ಗಲ್ಲ ಅಂತ ನನಗನ್ಸುತ್ತೆ. ನಿಮ್ಮ ಸಿನಿಮಾಗಳು ನನಗೆ ಇತ್ತೀಚೆಗೆ ಅಂಥದ್ದು ತುಂಬ ಚೆನ್ನಾಗಿ ಹೋಗಲಿಲ್ಲ, ಆಮೇಲೆ ನೀವು ಸ್ವಲ್ಪ ಬೇಗ ಬೇಗ ಮಾಡಬೇಕು ಅನ್ನೋ ಧಾವಂತದಲ್ಲಿ ನೀವು ಬೇಗ ಮುಗಿಸ್ತೀರ ಅಂತ ನನಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಅನ್ನಿಸ್ತು. ಹಾಗೆ ಅನಿಸ್ ಹಾಗ ಹಾಗಾಗ್ತಾ
ಇಲ್ಲ. ನಾನು ಏನಂದರೆ ಒಂದು ಕಡೆ ನಾನು ಶಾರ್ಟ್ ಪ್ಲ್ಯಾನ್ ಮಾಡಿದರೆ ಎಷ್ಟೆಷ್ಟು ಬೇಕೋ ಅಷ್ಟು ನಾನು ತೊಗೊಳ್ತೀನಿ. ನಾನು ನಾನು ಕೆಮೆರಾ ಮಾಡಿ ಈಸಿ ಮಾಡಿಕೊಡ್ತೀನಿ ನಾನು ವರ್ಕ್.
ಸೊ ಹೀಗಾಗಿ ಸುತ್ತೋದು ಅಂತೇನಿಲ್ಲ.
ನನ್ನ ಲೈಫ್ನಲ್ಲಿ ನೀವು ನೋಡಿ, anna thangi ಎಲ್ಲಿ ಸುತ್ತಿದ್ದೀವಿ ಸರ್ ನಾವು, ತವರಿ ಬಾ ತಂಗಿ ಸರ್, ಗಡಿಬಿಡಿಯಲ್ಲಿ ನೋಡಿ ಸರ್, ಮುದ್ದಿನ ಮಾವು ನೋಡಿ ಸರ್, ಹೆತ್ತಕಲ್ ನೋಡಿ ಸರ್, ಪೊಲೀಸ್ ಎಂತಿ, ಗೃಹ ಪ್ರವೇಶ.
ಬಟ್ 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 ಇತ್ತೀಚೆಗೆ ನಿಮ್ಮ ಸಿನಿಮಾಗಳು ಅಷ್ಟು ಚೆನ್ನಾಗಿ ಹೋಗ್ತಾ ಇಲ್ಲ.
ಅಂದರೆ ಮೇನ್ ಮೇನ್ ಏನಂದರೆ ನಮಗೆ ಇವಾಗ ಈ ಐದು ವರ್ಷದಿಂದ ಆಡಿಯನ್ಸ್
ಚೇಂಜ್ ಆಗಿದೆ,
ನೋಟ ಚೇಂಜ್ ಆಗಿದೆ.
ಎಸ್ ಎಸ್
ಅದಕ್ಕೆ ನಾವು ಇನ್ನೂ ಅಡ್ಜಸ್ಟ್ ಅಡ್ಜಸ್ಟ್ ಆಗ್ತಾ ಇಲ್ಲ ಮೇನ್ ಆಗಿ.
ತುಂಬ ಕರೆಕ್ಟಾಗಿ ಹೇಳಿದ್ದೆ. ವೆರಿ
ಈಗ ನಾವು ಏನು ಇಷ್ಟು ವರ್ಷ ನಾವು ಚರಿತ್ರೆ ಮಾಡ್ಕೊಂಡು ಬಂದಿದ್ದೀವೋ ಆಡಿಯನ್ಸ್ ಇವಾಗಿಲ್ಲ. ಈಗ ಬರೋ ಆಡಿಯನ್ಸ್ ಬೇರೆ ಥರ ಇದ್ದಾರೆ. ಅದಕ್ಕೆ ನಾವು ಇನ್ನೂ ಸೆಟಪ್ ಆಗಲಿಲ್ಲ. ಯಾಕಂದರೆ ಇನ್ನೂ ನಾವು ಒಂದು ಕತೆ ಬೇಕು, ಒಳ್ಳೆ ಕತೆ ರೆಡಿ ಮಾಡ್ಕೋಬೇಕು, ಒಳ್ಳೆ ಸಂಭಾಷಣೆ ಇರಬೇಕು, ಒಳ್ಳೆ ಕಲಾವಿದರು ಇರಬೇಕನ್ನೋ ಆಸೆ ಪಡೋರು ನಾವು. ಏನೋ ಒಂದು ಇಟ್ಕೊಂಡು ಏನೋ ಮಾಡಿ ಬೈ ಮಿಸ್ಟೇಕ್ ಸಕ್ಸಸ್ ಆಗತ್ತಾ ಅನ್ನೋದು ಯಾವ ಲೈಫ್ನಲ್ಲಿ ನಾವು ಯೋಚನೆ ಮಾಡಲಿಲ್ಲ ನಾವು. ಬಟ್ ಹಿಂದೆ ರಾಜ್ಕುಮಾರ್ ಅವರು ಇರುವಾಗ, visnuvardhan ಅವರು ಇರುವಾಗ, ravichandran ಅವರು ಇರುವಾಗ, ಟೈಗರ್ ಪ್ರಭಾಕರ್ ಇರುವಾಗ, ಶಂಕರ್ನಾಗ್ ಅವರು ಇರುವಾಗ, ananthnag ಅವರು ಇರುವಾಗ, ಕಾಶಿನಾಥ್ ಇರುವಾಗ ten percent failure, ninety percent success.
ಈಗ ten percent
ten percent ಇಲ್ಲ. ಈ ವರ್ಷ ನೂರ ಎಂಬತ್ತು ಚಿತ್ರ ಏನಾಯಿತು, ಐದಾರು ಚಿತ್ರಗಳು ಮಾತ್ರ ದುಡ್ಡು ಸಂಪಾದನೆ ಮಾಡಿದ್ದಾರೆ. ಆವಾಗ ಯಾವ ಪಿಕ್ಚರ್ ಸಂಪಾದನೆ ಮಾಡಿಲ್ಲ ಅಂತ ನೀವು ಲೆಕ್ಕ ಹಾಕಬೇಕು ಪರಿಸ್ಥಿತಿ ಬರುತ್ತೆ.
ನೀವು ತೊಂಬತ್ತೊಂಬತ್ತನೇ ಸಿನಿಮಾ ಮಾಡಿದ್ರೆ ರಿಯಲ್ ಪೊಲೀಸ್ ಅಲ್ವಾ?
ಹೌದು ಸರ್
ಸೊ ರೆಡಿ ಆಗಿದೆಯಾ?
ರೆಡಿ, ಸೆನ್ಸಾರ್ ಆಯಿತು.
ಓಕೆ,
ಸೆನ್ಸಾರ್ ಆಯಿತು. ಏಪ್ರಿಲ್ ಪ್ಲಾನ್ ಮಾಡ್ತಾ ಇದೆ, ಯಾಕಂದ್ರೆ ಈಗ ಹಾಲಿಡೇಸ್ ಬಂದರೆ ಚೆನ್ನಾಗಿರುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್ ಹಾಂ ಹಾಂ ಸೊ ಓಕೆ,
ಅದು ಸಾಯಿ ಕುಮಾರ್ ಬ್ರ್ಯಾಂಡ್ ಸಿನಿಮಾ ಅದು. ಡೈಲಾಗ್ ಕಿಂಗ್ ಅಂತ ನಾವು ಏನು ಹೇಳ್ತಾ ಇದ್ದೀವಿ, ಅವ್ರ ಫಾರ್ಮೇಟ್ ಸಿನಿಮಾ.
ಓಕೆ,
ಕಮೌಟ್ ಒಂದು ಮರ್ಡರ್ ಮಿಸ್ಟ್ರಿ, ಈ ಸ್ವಲ್ಪ ಈ ಕಾಲ ತಕ್ಕಂತೆ ಒಂದು ಸ್ಕ್ರೀನ್ ಪ್ಲೇ ಮಾಡಿ ನಾವು ಮಾಡ್ಕೋ suspense oriented film come out very.
Yes, ನಮಗೆ ಕುತೂಹಲ ಇರೋದು ನಿಮ್ಮ ನಿಮ್ಮ ನೂರನೇ ಸಿನಿಮಾ ಚಿತ್ರ ಬಂಗಾರದ ಬಂಗಾರದ ವಂಶ.
ಬಂಗಾರದ ವಂಶ.
ಹಾಂ,
ಅದು ಆ್ಯಕ್ಚುಲಿ ಮಾಡಬೇಕಾಯಿತು. ಇವಾಗ ನೂರನೇ ಚಿತ್ರ ಯಾವ ಹೀರೋ ಮಾಡಬೇಕು, ಯಾವ ನಿರ್ಮಾಪಕರು ಮಾಡಬೇಕು ಅನ್ನೋದೊಂದು ಡಿಸ್ಕಸ್ ನಡೀತಾ ಇದೆ. ಮೇ ಬಿ ನಾವು ಸಾಯಿ ಕುಮಾರ್ ಅವ್ರು ನಾವು ಡಿಸ್ಕಸ್ ಮಾಡಿದ್ವಿ, ನಮ್ಮ ಗ್ರೂಪ್ನಲ್ಲಿ ಒಂದು ಒಳ್ಳೆ ಕಾನ್ಸೆಪ್ಟ್ ಮಾಡ್ಕೊಳ್ಳೋಣ ಅನ್ನೋದು ಒಂದು ಕಾನ್ಸೆಪ್ಟ್ ನಡೀತಾ ಇದೆ. ಶಿವರಾಜ್ ಕುಮಾರ್ ಅವ್ರನ್ನ ಇಟ್ಕೊಂಡು ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ನಡೀತಾ ಇದೆ.
ಅಂದರೆ ನನಗೆ ಈ ನೂರನೇ ಸಿನಿಮಾ ಆದಮೇಲೆ ಅಂದರೆ ನಿಮ್ಮಿಂದ ಬೇರೆ ಬೇರೆ ಜಾನ್ರದು, ಈಗ ನೀವು ಬಂಗಾರದ ವಂಶ ಅಂತ ಹೇಳಿದ್ರಿ, ಒಂದು ಸೆಂಟಿಮೆಂಟು ಮತ್ತು ಕಾಮಿಡಿ, ನಿಮ್ಮದೇನು ಒಂದು ಜಾನ್ರ್ ಇದೆ ನಿಮ್ಮದು, ಆ ಶಕ್ತಿ ಅದು ಮತ್ತೊಂದು ಸಲ full yes full force
ತರಬೇಕು ಸರ್, ಬೇಕೇ ಬೇಕು. ಯಾಕಂದರೆ ಆಡಿಯನ್ಸ್ಗೆ ಒಂದು ಗ್ಯಾರಂಟಿ ಕೊಡಬೇಕು ನಾವು.
yes yeah
That is most important. It is a commitment between hero and producer, hero and director, producer and director, main ಆಗಿ audience.
audience yes. ಸ್ನೇಹಿತರೆ, ಇದು om sai prakash ಅವರೊಂದಿಗಿನ kathanayakada ಸಂಚಿಕೆ. om sai prakash ಅಂದರೆ ನಮಗೆ ಭಾಳ ಸಿನಿಮಾಗಳು ಮತ್ತು ಭಾಳ ಬೇರೆ ಬೇರೆ ಥರ ಸಿನಿಮಾಗಳು, ಕಾಮಿಡಿ, ಸೆಂಟಿಮೆಂಟ್ ಎಲ್ಲ ಥರ ಸಿನಿಮಾಗಳು, ಸೂಪರ್ ಹಿಟ್ ಆಗಿರೋ ಸಿನಿಮಾಗಳೆಲ್ಲವೂ ನೆನಪು ಬರ್ತವೆ. ಆದರೆ ಈಗ ಸದ್ಯಕ್ಕೆ ಅವರು ನೂರನೇ ಸಿನಿಮಾದತ್ತ ಅವರು ತಮ್ಮ ದಾಪುಗಾಲನ್ನಿಟ್ಟಿದ್ದಾರೆ. ಒಂದು ಯಾವುದೇ ನಿರ್ದೇಶಕನಿಗೆ ಬಹುಶಃ ಅದೊಂಥರ ಡ್ರೀಮ್ ಕಮ್ ಟ್ರೂ ಅನ್ಸುತ್ತೆ. ಆ ಅಷ್ಟು ಚಿತ್ರಗಳು ಬಹುಶಃ ಈಗಿನ ಕಾಲದಲ್ಲಿ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ನೂರನೇ ಚಿತ್ರದ ಮೈಲಿಗಲ್ಲಿನ ತಯನ್ನು ಅವರು ಹೆಜ್ಜೆ ಇಟ್ಟಿದ್ದಾರೆ. ಅದು ಆ ಎಲ್ಲ ಚಿತ್ರಗಳು ಸಕ್ಸಸ್ ಆಗಲಿ ಅಂತ ಹಾರೈಸ್ತಾ ಇವತ್ತಿನ ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಇದು sudditv, ನಾವು ಸುಳ್ಳು ಹೇಳಲ್ಲ.